ಕೋಲಾರ ಶಾಸಕ ಕೊತ್ತೂರು ಜಿ ಮಂಜುನಾಥ್ ಅವರನ್ನ ಬಂಧಿಸಿ ನ್ಯಾಯಾಲಯಗಳ ಆದೇಶಗಳಂತೆ ಸರ್ಕಾರ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಪ್ರತಿಭಟನೆ. ಪರಿಶಿಷ್ಟ ಜಾತಿಗಳ ಹಕ್ಕು ಕದ್ದು ಎರಡ್ ಸಾವಿರದ ಹದಿಮೂರರಲ್ಲಿ ಮುಳುಬಾಗಿಲಿನಲ್ಲಿ ಶಾಸಕರಾಗಿ ಆಯ್ಕೆಯಾದ ಪ್ರಸ್ತುತ ಕೋಲಾರ ತಾಲೂಕಿನ ಶಾಸಕ ಕೊತ್ತೂರು ಜಿ ಮಂಜುನಾಥ್ ಅವರನ್ನ ಬಂಧಿಸುವಂತೆ ಹಾಗೂ ನ್ಯಾಯಾಲಯಗಳ ಆದೇಶಗಳನ್ನ ಆ, ಆದೇಶಗಳಂತೆ ಸರ್ಕಾರ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘಟನೆಗಳ ಮಹಾ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷ ಹಾಗೂ ಕರ್ನಾಟಕ ದಲಿತ ಸಿಂಹಸೇನೆ ಸಂಸ್ಥಾಪಕ ಅಧ್ಯಕ್ಷ ಹೂಹಳ್ಳಿ ಪ್ರಕಾಶ್ ರವರು ಅವರ ನೇತೃತ್ವದಲ್ಲಿ ಒಂದು ಬುಧವಾರ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆ ವೇಳೆ ಹೂವಳ್ಳಿ ಪ್ರಕಾಶ್ ಅವರು ಮಾತನಾಡಿದರು. ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರುವ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ದಲಿತರ ಪರ ಅಂತ ಹೇಳಿಕೊಂಡು ಅಧಿಕಾರಕ್ಕೆ ಬಂದಿದ್ರು ಕೂಡ ದಲಿತರ ಹಕ್ಕನ್ನ ದುರುಪಯೋಗ ಪಡಿಸಿಕೊಂಡು ಶಾಸಕರಾಗಿ ಅಧಿಕಾರ ನಡೆಸ್ತಾ ಇರುವ ಕೊತ್ತೂರು ಜಿ ಮಂಜುನಾಥ್ ಅವರನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳದೇ ಇರುವುದು ಹಾಗೂ ಶಾಸಕರ ಬೆಂಬಲಕ್ಕೆ ನಿಂತು ಕಾಪಾಡ್ತಾ ಇರುವುದು ಸರ್ಕಾರದ ದಲಿತ ವಿರೋಧಿ ನೀತಿಯನ್ನ ತೋರಿಸುತ್ತದೆ ಅಂತ ಈ ಸಂದರ್ಭದಲ್ಲಿ ಟೀಕಿಸಿದರು. ನ್ಯಾಯಾಲಯ ಸ್ಪಷ್ಟವಾಗಿ ಶಾಸಕ ಕೊತ್ತೂರು ಜಿ ಮಂಜುನಾಥ್ ಅವರು ಸಂವಿಧಾನದ ಆಶಯಗಳ ಮೇಲೆ ವಂಚನೆ ಮಾಡಿರುವುದು ಸ್ಪಷ್ಟವಾಗಿದೆ ಅಂತ ತಿಳಿಸಿದ್ದು, ಸುಳ್ಳು ಜಾತಿ ಪ್ರಮಾಣ ಪತ್ರ ಸೃಷ್ಟಿ ಮಾಡಿ ಅದರ ಮೇಲೆ ಚುನಾವಣೆ ಸ್ಪರ್ಧಿಸಿದ್ದಾರೆ ಮತ್ತು ಇದರಿಂದ ಪರಿಶಿಷ್ಟ ಜಾತಿಗೆ ಸೇರಿದ ವ್ಯಕ್ತಿಗೆ ಸಿಗಬೇಕಾದ ಸೌಲಭ್ಯ ವಂಚಿತ ಮಾಡದಂಗಾಗಿದೆ. ದಲಿತ ನಾರಾಯಣಸ್ವಾಮಿ ಮಾತನಾಡಿ, ಸುಳ್ಳು ಜಾತಿ ಪ್ರಮಾಣದ ಮೂಲಕ ಶಾಸಕರಾದ ಮೇಲೆ ಎರಡ್ ಸಾವಿರದ ಹದಿಮೂರರಿಂದ ನಿರಂತರವಾಗಿ ಜಿ ಮಂಜುನಾಥ್ ವಿರುದ್ಧ ಅನೇಕ ಹೋರಾಟಗಳನ್ನು ನಡೆಸ್ತಾ ಬರ್ತಾ ಇದ್ದು, ಪ್ರಸ್ತುತ ನ್ಯಾಯಾಲಯ ಕೊತ್ತೂರು ಜಿ ಮಂಜುನಾಥ್ ವಿರುದ್ಧ ತೀರ್ಪು ನೀಡಿದ್ದು ದಲಿತರಿಗೆ ನ್ಯಾಯ ಸಿಕ್ಕಿದೆ. ಆದರೆ ದಲಿತರಿಗೆ ಮೋಸ ಮಾಡಿರುವ ಮಂಜುನಾಥ್ ಅವರಿಗೆ ಶಿಕ್ಷೆ ಆಗಬೇಕು, ಅವರನ್ನ ಗಡೀಪಾರು ಮಾಡಬೇಕು, ಮುಳುಬಾಗಿಲು ಶಾಸಕರಾಗಿ ಪಡೆದಿದ್ದ ಸೌಲಭ್ಯಗಳನ್ನು ಸರ್ಕಾರ ಹಿಂದಕ್ಕೆ ಪಡೆಯಬೇಕು ಅಂತ ಒತ್ತಾಯಿಸಿದರು. ಇನ್ನು ಶಾಸಕ ಮಂಜುನಾಥ್ ಅವರಿಗೆ ನೈತಿಕತೆ ಇದ್ದರೆ ರಾಜೀನಾಮೆ ನೀಡಿ ನ್ಯಾಯಾಂಗ ಬಂಧನಕ್ಕೆ ಒಳಪಡಬೇಕು ಅಂತ ಆಗ್ರಹಿಸಿದರು. ಪ್ರತಿಭಟನಾಕಾರರು ನಗರದ ಬಂಗಾರಪೇಟೆ ವೃತ್ತದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಗರದ ಪ್ರಮುಖ ರಸ್ತೆಗಳ ಮೂಲಕ ಮೆಕ್ಕೆ ವೃತ್ತದವರೆಗೂ ಪ್ರತಿಭಟನೆ ಮೆರವಣಿಗೆ ನಡೆಸಿದರು. ತಕ್ಷಣವೇ ಸರ್ಕಾರ ಎಚ್ಚೆತ್ತುಕೊಂಡು ಶಾಸಕ ಕೊತ್ತೂರು ಮಂಜುನಾಥ್ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಲು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಹಾಗೂ ಜಿಲ್ಲಾ ರಕ್ಷಣಾಧಿಕಾರಿಗಳ ಮೂಲಕ ಗೃಹ ಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆ ನೇತೃತ್ವವನ್ನು ದಲಿತ ಪರ ಸಂಘಟನೆಗಳ ಮುಖಂಡರುಗಳಾದ ಚಿಕ್ಕ ನಾರಾಯಣಪ್ಪ, ಅನಂತಕೀರ್ತಿ, ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇ ಸೇನೆ ಆಸಿಫ್, ಚೇತನ್ ಬಾಬು, ಹನುಮಾನ್, ಅಂಬರೀಶ್, ವಿನಯ್, ಶ್ರೀನಿವಾಸ್, ಮುನಿರಾಜು, ರವಿಚಂದ್ರ, ಮಂಜುನಾಥ್, ದೇವರಾಜ್, ಸುಮನ್ ಸೇರಿದಂತೆ ಇನ್ನು ಅನೇಕ ಮುಖಂಡರು ಸಂದರ್ಭದಲ್ಲಿ ಭಾಗವಹಿಸಿದರು.
ಇವತ್ತು ಸಂವಿಧಾನ ವಿರೋಧಿ ನಕಲು ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಜೊತೆಗೆ ಅವರು ಸಹ ಅದರಲ್ಲಿ ಯಾರು ಎಸ್ ಸಿಗಳು ಮತ್ತು ಎಸ್ ಟಿಗಳು ಮತ್ತು ಒ ಬಿ ಸಿಗಳು ಯಾವುದೇ ಕ್ಯಾಸ್ಟ್ ಆಗಿರ್ಬೋದು, ಇವ್ರ ಜೊತೆ ಸೇರಿ ಡಾಕ್ಯುಮೆಂಟ್ಸ್ ಕೊಟ್ಟಿರ್ತಕ್ಕಂಥವ್ರು ಅವರು ಸಹ ಅರೆಸ್ಟ್ ಆಗ್ಬೇಕು, ಅವರು ಜೈಲಿಗೆ ಹೋಗ್ಬೇಕು. ಇವ್ರು ಮಾಡ್ತಾ ಇದ್ರು. ಈಗಾಗಲೇ ಬೇತಮಂಗಲದಲ್ಲಿ ನಕಲು ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರ್ತಕ್ಕಂಥ ವ್ಯಕ್ತಿ ಅರೆಸ್ಟ್ ಆದ, ಜೈಲಿಗೆ ಹೋದ. ಶ್ರೀನಿವಾಸಪುರದಲ್ಲಿ ಒಬ್ಬ ವ್ಯಕ್ತಿ ಪ್ರಭಾವಿಯಾಗಿರ್ತಕ್ಕಂಥ ಎಂ ಎಲ್ ಎ, ಆ ಎಂ ಎಲ್ ಎ ವಿರೋಧ ಇವರು ವಿರೋಧ ಮಾಡ್ಬೇಕಂತ ಹೇಳಿದ್ರೆ ಈತ ಒಬ್ಬ ಎಂ ಎಲ್ ಎ, ಆ ಎಂ ಎಲ್ ಎ ಸ್ಥಾನಮಾನವನ್ನು ಅವ್ರಿಗೆ ಅತಿ ಹೆಚ್ಚಾಗಬೇಕು. ಯಾಕೆ ಈ ಕಾಂಗ್ರೆಸ್ ಸರ್ಕಾರ ಬೇಕು. ಕಾಂಗ್ರೆಸ್ ಸರ್ಕಾರ ಇವತ್ತು ದಲಿತರ ಪರ ಇರ್ತಕ್ಕಂಥದ್ದು.
ಬಲೆ ದಲಿತ ವಿರೋಧಿ ನಿಮ್ಮನ್ನು ಮಾಡಲ್ಲ, ಸಂವಿಧಾನ ರಕ್ಷಣೆ ಮಾಡ್ತೀನಿ, ಸಂವಿಧಾನ ಜೊತೆಲಿರ್ತೀರಿ, ಸಂವಿಧಾನದಲ್ಲಿ ಇವತ್ತು ಇರ್ತಕ್ಕಂಥ ಎಲ್ಲ ನಿಮ್ಮ ಒಂದು ಆಶಾ ಭಾವನೆಗಳೆಲ್ಲ ನಾವು ಈಡೇರಿಸ್ತೀರಿ ಅಂತಕ್ಕಂಥದ್ದು ಈ ಒಂದು ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಇವತ್ತು ಇದೇ ಕಾಂಗ್ರೆಸ್ ಸರ್ಕಾರ ದಲಿತ ಇವತ್ತು ಓಟ ಹಾಕಿ ಇವತ್ತು ಸರ್ಕಾರದ ಸರ್ಕಾರವನ್ನು ನಾವು ಇವತ್ತು ಬೆಂಬಲ ಕೊಟ್ಟಿದ್ದೀರಿ. ಇವತ್ತು ಆ ಬೆಂಬಲ ಇವತ್ತು ಯಾವ ಮಟ್ಟಕ್ಕೆ ಐತೆ ಅಂತ ಹೇಳಿದ್ರೆ, ನಮಗೆ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನ ಇವತ್ತು ಬೇರೆಯವರು ದುರುಪಯೋಗ ಪಡಿಸಿಕೊಂಡು ಸಂವಿಧಾನ ವಿರೋಧಿ ಚಟುವಟಿಕೆಗಳು ಇವತ್ತು ಮಾಡತಕ್ಕಂಥ ಈ ಕೋಲಾರ ಈಗಿನ ಶಾಸಕರು, ಆ ನಾವು ಎರಡ್ ಸಾವಿರದ ಹದಿಮೂರು ಶಾಸಕರನ್ನ ಬೈತಾ ಇದ್ದೀರಿ, ಈಗ ಇಲ್ಲಿ ಶಾಸಕರಾಗಿದ್ದಾರೆ. ಯಾವುದೇ ಶಾಸಕರಾಗಲಿ ಅಲ್ಲಿ ಮಾಡಿದಾಗ ಎರಡ್ ಸಾವಿರದ ಹದಿಮೂರರಲ್ಲಿ ತಪ್ಪು ತಪ್ಪೇ. ಆ ತಪ್ಪನ್ನ ಇವತ್ತು ರಾಜ್ಯ ಸರ್ಕಾರ ಇವತ್ತು ಅತಿ ಶೀಘ್ರದಲ್ಲಿ, ಅಂದ್ರೆ ಸಿದ್ದರಾಮಯ್ಯ ಸರ್ಕಾರ ಅವ್ರು ಈ ಕೂಡಲೇ ಶಾಸಕರ ಸಂಪುಟದಿಂದ ವಜಾಗೊಳಿಸಬೇಕು, ಅಂತ ಅರೆಸ್ಟ್ ಮಾಡಬೇಕು, ಪನಿಷ್ಮೆಂಟ್ ಆಗ್ಬೇಕಂತಕ್ಕಂಥದ್ದು ಇವತ್ತು ನಮ್ಮ ಎಲ್ಲರ ಸಂಘಟನೆ, ದಲಿತ ಸಂಘಟನೆಗಳ ಒತ್ತಾಯ. ಅದ್ರ ಜೊತೆಗೆ ಕರ್ನಾಟಕ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ ಎರಡ್ ಸಾವಿರದ ಹದಿಮೂರರಿಂದ ನಾನು ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀರಿ. ಈ ಪ್ರಾರಂಭ ಮಾಡಿದಾಗ್ಲಿಂದ ಇದುವರೆಗೂ ಹನ್ನೆರಡು ವರ್ಷಗಳ ಕಾಲ ಕೂಡ ದಲಿತರಿಗೆ ನ್ಯಾಯ ಸಿಕ್ಕಿಲ್ಲ. ಇನ್ನು ನ್ಯಾಯ ಸಿಗ್ತೈತೆ ಅಂತ ಹೇಳಿದ್ರೆ ಇದು ಡಿ.
ಸೇರಿರುವಂತ ಅಭ್ಯರ್ಥಿ ಅಂತ ಹೇಳ್ಬಿಟ್ಟು ದೃಢೀಕರಿಸಿಕೊಟ್ಟಿರ್ತಕ್ಕಂಥ ಜಾತಿ ಪ್ರಮಾಣ ಪತ್ರ. ಅದರಲ್ಲಿ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಅವರು ಸಹ ಬಂಧಿಸಬೇಕು, ಅವರ ವಿರುದ್ಧವಾಗಿ ಸಹ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಮೊಟ್ಟ ಮೊದಲ ಬಾರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜಕಾರಣವನ್ನ ಈ ಒಂದು ದಲಿತ ಸಮುದಾಯಗಳು ಈ ನಮ್ಮ ಈ ಈ ಸಂದರ್ಭದಲ್ಲಿ ಇಪ್ಪತ್ತ ಇಪ್ಪತ್ತೊಂದನೇ ಶತಮಾನದಲ್ಲಿ ಸಹ ದಲಿತ ಸಮುದಾಯಗಳನ್ನು ಎಚ್ಚೆತ್ತುಕೊಂಡಿಲ್ಲ. ನಾನು ನಿಮಗೆ ಅನೇಕ ಕಾಯ್ದೆಗಳನ್ನು ಕೊಟ್ಟಿದ್ದೇನೆ, ನಿಮಗೆ ಆದಂತ ಸಂವಿಧಾನವನ್ನು ಕೊಟ್ಟಿದ್ದೇನೆ ಎನ್ನುವಂತ ರೀತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ನಿದ್ರೆಯನ್ನ, ಅವರ ಯೌವನವನ್ನ, ಅವರ ಬಾಲ್ಯ ಜೀವನವನ್ನ, ಅವರ ಸಾಂಸಾರಿಕ ಜೀವನವನ್ನೆಲ್ಲ ಅವರ ಸಾಂಸಾರಿಕ ಜೀವನವನ್ನೆಲ್ಲ ವ್ಯರ್ಥ ಮಾಡಿ ಅವರು ದೇಶ ವಿದೇಶಗಳಲ್ಲಿ ವ್ಯಾಸಂಗ ಮಾಡಿ ಈ ಒಂದು ಭಾರತ ದೇಶಕ್ಕೆ ಮಾತ್ರ ಸೀಮಿತವಲ್ಲದ ಸಂವಿಧಾನವನ್ನ ಇಡೀ ವಿಶ್ವವೇ ಒಪ್ಪುವಂತ ಸಂವಿಧಾನವನ್ನು ಕೊಟ್ಟು ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಮರರಾಗಿರ್ತಕ್ಕಂಥ ಈ ಒಂದು ಭಾರತ ದೇಶದಲ್ಲಿ ದಲಿತರ ದಲಿತ ಸಮುದಾಯವನ್ನು ಕದ್ದು ಕದಿಯುವಂತ ಕದಿವರು ಇನ್ನೂ ಇದ್ದಾರೆ ಅಂತ ಹೇಳಿದ್ರೆ ಅಂತ ರಾಜಕಾರಣಿಗಳನ್ನು ಯಾಕೆ ಚೀಮಾರ ಹಾಕ್ಬೋದು? ಅಂತ ರಾಜಕಾರಣಿಗಳನ್ನ ಯಾಕೆ ಬಂಧಿಸಬಾರದು? ಕೊತ್ತೂರು ಮಂಜುನಾಥ್ ಎರಡ್ ಸಾವಿರದ ಹದಿಮೂರನೇ ಸಾಲಿನಲ್ಲಿ ಅವರ ಮುಳಬಾಗಿಲು ಮೀಸಲು ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ರವರು, ನಾನು ಒಬ್ಬ ಪರಿಶಿಷ್ಟ ಜಾತಿ, ಗುಡ್ಗ ಜನಾಂಗ ಪರಿಶಿಷ್ಟ ಜಾತಿ ಅಂತ ಹೇಳ್ಬಿಟ್ಟು ಹೇಳಿ ಜಾತಿ ಸರ್ಟಿಫಿಕೇಟ್ ಅನ್ನ, ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಅವರು ಶಾಸಕರಾದರು. ಅಂದಿನಿಂದ ಇಂದಿನವರೆಗೂ ಆ ತಹಾಲಿಂದ ಈ ತಹಾಲ್ವರೆಗೂ ಕೊತ್ತೂರು ಮಂಜುನಾಥ್ರವರ ವಿರುದ್ಧ ಒಂದಲ್ಲ ಒಂದು ರೀತಿಯ ಹೋರಾಟಗಳನ್ನ ದಲಿತ ಸಂಘಟನೆಗಳು ಮಾಡುತ್ತಾ ಬಂದಿದ್ದ.
ನಾವು ಎಸ್ ಸಿ, ನಾವು ಎಸ್ ಟಿ, ನಾವು ಇತರ ಎನ್ನುವಂತ ಜಾತಿ ಪ್ರಮಾಣ ಪತ್ರಗಳು ಕೊಟ್ಟಿರ್ತಕ್ಕಂಥದ್ದು. ಅಂತ ಪ್ರಮಾಣ ಪತ್ರದ ಅಡಿಯಲ್ಲಿ ನಮ್ಮದೇ ಆದಂತಹ ರೂಪುರೇಷೆಗಳಲ್ಲಿ ನಾವು ಭಾಗವಹಿಸಿರ್ತಕ್ಕಂಥದ್ದು. ಮತ್ತು ಸರ್ಕಾರದ ಮಿಗಿಲಾಗಿ ನನ್ನ ಹೆಸರು ಜಿ ಚಿಕ್ಕನಾರಾಯಣ ಅಂತೇಳಿ, ನಾನು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನನ್ನ ಪರಮ ಪೂಜ್ಯ ಗುರುಗಳಾದಂತ ಶ್ರೀ ದಿವಂಗತ ಆಯುಷ್ಮಾನ್ ಜಿಗಣಿ ಶಂಕರಣ್ಣನವರು, ಅವರು ನನ್ನ ಹೋರಾಟದ ಗುರು, ನನ್ನ ಹೋರಾಟದ ಹಾದಿ, ನನ್ನ ಹೋರಾಟದ ಎಲ್ಲ.
ಕೋರ್ಟ್ ಪನಿಷ್ಮೆಂಟ್ ಮಾಡ್ಲೇಬೇಕು ಇವತ್ತು. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಅವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಅವರು. ಯಾಕಂದ್ರೆ ಕಾಲಾವಕಾಶಗಳು ಕೊಟ್ಕೊಂಡು ಬರ್ತಾನೆ ಇದ್ದಾರೆ. ಯಾಕಂದ್ರೆ ಸರ್ಕಾರದಲ್ಲಿ ಇರ್ತಕ್ಕಂತ ಸೆನ್ನಲ್ಲಿ ಭಯ ಅವರಿಗೆ, ನಮ್ಮನ್ನ ಎಲ್ಲಿ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೋ, ಎಲ್ಲಿ ಇಲ್ಲಿಂದ ಡೆಪ್ಯುಟೇಷನ್ ಮಾಡ್ತಾರೋ, ಈ ಒಂದು ಭಯ. ಈ ಒಂದು ಭಯಕ್ಕೆ ಇವತ್ತು ಈ ದಲಿತ ಒಂದು ಜಾತಿಯಲ್ಲಿ ಸಿಕ್ಕಿರ್ತಕ್ಕಂತ ಮೀಸಲಾತಿಯನ್ನು ಕಬಳಿಕೆ ಮಾಡಿರ್ತಕ್ಕಂತ ಕೊತ್ತೂರು ಮಂಜುನಾಥ್ ಅವರು, ಪೋಸ್ಟಲ್ಲಿ ಇರ್ತಕ್ಕಂತ ಅಧಿಕಾರಿಗಳು, ನಿಮ್ಮ ಜೊತೆಲಿ ಇರ್ತಕ್ಕಂತ ಎಂ ಎಲ್ ಎಗಳು, ಎಂ ಪಿಗಳು, ಈ ಏನು ರಿಸರ್ವೇಶನ್ ಬಂದಿರ್ತಕ್ಕಂಥವ್ರು ನೀವೆಲ್ಲ ಇವತ್ತು ನಿನ್ನನ್ನು ಕಳ್ಸೋದು ಬಿಟ್ಟು ನಿನ್ನ ಜೊತೆಲಿ ಹಾಕೊಂಡು ಓಡ್ತಾರೆ. ನಿನ್ನನ್ನು ಇವತ್ತು ಕ್ಯಾಕರಿಸಿ ಉಗಿಯೋ ಕಾಲ ಹತ್ರ ಬಂದೈತೆ. ಇವತ್ತು ನಾವು ಮನೆ ಮನೆಗೂ ಇವತ್ತು ಬಾಟ ಎತ್ತುತ್ತೀರಿ, ನಿನ್ನ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೀರಿ. ನಮ್ಮ ಮೀಸಲಾತಿಯನ್ನು ಕಬಳಿಕೆ ಮಾಡಿರ್ತಕ್ಕಂಥ ನಿನ್ನ ವಿರುದ್ಧವಾಗಿ ಪ್ರತಿಯೊಬ್ಬರು ನಿಲ್ತೀರಿ. ಇವತ್ತು ನಮ್ಮ ಅಕ್ಕ ತಂಗಿರು ಇವತ್ತು ನಮ್ಮ ಜೊತೆಲಿ ಕೈ ಜೋಡಿಸಿದ್ರೆ, ಕೊತ್ತೂರು ಮಂಜುನಾಥ್ ವಿರುದ್ಧವಾಗಿ ನೀವೆಲ್ಲ ಇವತ್ತೆಲ್ಲ ಕೈ ಜೋಡಿಸಿರೋದು ನಮ್ಮ ಜೊತೆನಲ್ಲಿ ಎಲ್ಲ ಜೋಡಿಸಿದ್ರ, ನಮ್ಮ ಕೈಯೇ ಜೋಡಿಸಿದ್ರೆ.